ನಮಸ್ಕಾರ, Gautami news Karnataka ಬಾಗಲಕೋಟೆಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಗಂಗೂರು ಹಾಗೂ ಚಿತ್ರಗಿಯ ನಡುವಿನ ಮಲಪ್ರಭೆಯ ದಂಡೆಯಲ್ಲಿರುವ ಗಂಗೂರು ಗ್ರಾಮದ ಭೂಮಿಯ ತಡರಾತ್ರಿ ಸುರಿದ ಭಾರಿ ಪ್ರಮಾಣದ ಮಳೆರಾಯನ ಆರ್ಭಟಕ್ಕೆ ಅಪಾರ ಪ್ರಮಾಣದ ಬೆಳೆ ನಾಶವಾಗಿ ಕಬ್ಬು, ಈರುಳ್ಳಿ, ಹತ್ತಿ ಬೆಳೆಗಳು ನೀರಿನಿಂದ ಜಲಾವೃತರಾಗಿವೆ. ರೈತರಿಗೆ ತುಂಬಲಾರದ ನಷ್ಟವಾಗಿದೆ. ರೈತರು ತಮ್ಮ ಬೆಳೆದ ಬೆಳೆಗೆ ಬೆಳೆ ಪರಿಹಾರ ನೀಡಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಬೇಕೆಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಚಮಕಂಡಿ.
ತಾಲೂಕು ಇಲ್ಲ, ಅಧಿಕಾರಿಗಳು ಇಲ್ಲ,
ಮತ್ತು ನೀವು ರೈತ ಇದಕ್ಕೆ ಹೋಗ್ಕಾರ ನೀವೇನೋ ಒಂದು ಮನವಿಯನ್ನು ಕೊಟ್ಟಿಲ್ಲ, ನಮ್ಗೆ ಹಿಂಗೆ ನುಕ್ಸಾನ ಬೆಳೆ ಬರಂತು.
ಏನೋ ಏನೇನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಹ್ಞೂ
ಬಂದು ನಾವು ಬಂದು ನಿಮ್ಗೆ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ನಾವು ಕೈ ಬಿಟ್ಟು ಬಿಡ್ತೀವಿ.
ತಲಾಟಿ ಅವರಾಗಲಿ, ಮುಂದೆ ಯಾವುದೋ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ.
ನಾವೆಲ್ಲ ತಕೊಂಡಿವಿ, ತಕೊಂಡೇಳ ಆಗೈತೆ ನಿಮ್ದು, ಇದನ್ನ ಹೊರ ಜಿ ಪಿ ಎಸ್ ಮಾಡಿ ಅಂತಾರೆ, ನಾವು ಸುಮ್ಮನೆ ನಿಂತು ಬಿಡ್ತೀವಿ.
ಹೌದಾ?
ಹ್ಞೂ ಯಾಕೆ ಬರ್ರಿ ಬೇಲಿ ನಿಂದ್ರಿ, ಇಲ್ಲಿ ನೀರು ಬರ್ರಿ.
ಸೌಂಡ್ ಹೋಗುತ್ತೇನ್ರಿ ಸೌಂಡ್?
ಹ್ಞೂ
ಈಗ ಸುಮ್ಮನೆ ಖಾಲಿ ತಗರಂದ್ರೆ ಅಲ್ಲಿ ಬರ್ತಾನೆ ಇಲ್ಲಿ ನೀರು.
ಒಂದು ಮಿನಿಟ್ ಹೇಳ್ರಿ. ಅಣ್ಣ, ಹೆಸರು ಹೇಳು.
ನಮ್ಮದು ನೈಮ್ ಸಾಬು ಅಲಿ ಸಾಬು ವಾಲಿಕರ್ ಅಂತ ಸರ್.
ಹ್ಞೂ ಇದು ಹತ್ತಿ ಪರಿಹಾರ ನಿಮ್ಗೆ ಒಮ್ಮೆರ ಸಿಕ್ಕತ್ತಾ ಇಷ್ಟು ಮಳೆ ನೀರು ಆದೋದ್ರು?
ಇಲ್ಲ ಸರ್, ಒಮ್ಮೆ ಸಿಕ್ಕಿಲ್ಲ ಸರ್.
ಇದು ವರ್ಷ ಹೇಗೆ ಆಗ್ತದೆ ನಿಮ್ಮ ಜೀವನಕ್ಕೆ?
ಹಾಂ ಸರ್, ಪ್ರತಿ ವರ್ಷ ಇದೇ ಥರ ಆಗುತ್ತೆ ಸರ್.
ಮತ್ತು ಇದೇ ಥರ ಆದ್ರೆ ಮತ್ತು ಇದಕ್ಕೆ ನೀವು ಪರಿಹಾರ ಏನಾರು ಪಡ್ಕೊಳ್ಳಿ, ಮತ್ತು ಇದಕ್ಕೆ ಎಲ್ಲಾರು ಯಾರ್ಯಾರು ಹೋಗಿ ಮನವಿ ಕೊಟ್ಟಿದ್ದಾರಾ?
ಇಲ್ಲ ಸರ್, ಅದು ಬರ್ತೀನಿ ಅಂತಾರೆ ಸರ್, ಜಿ ಪಿ ಎಸ್ ಮಾಡ್ತೀವಿ, ಅದು ಮಾಡ್ತೀವಿ, ಪರಿಹಾರ ಅಂತಾರೆ ಸರ್.
ಎಲ್ಲಿ ಹೇಳಿದ್ರು ಹೋಗಿ?
ಇಲ್ಲಿ ಹುನಗುಂದ ಆಫೀಸಿಗೆ ಸರ್.
ಹಾಂ, ಆಫೀಸು.
ಹಾಂ ಸರ್, ಅವ್ರು ಬರ್ತೀವಿ ಮಾಡ್ತೀವಿ ಜಿ ಪಿ ಎಸ್ ತೆಗಿತೀವಿ ಅಂತಾರೆ, ಯಾವುದೇ ಥರ ಬಂದು ರೆಸ್ಪಾನ್ಸ ಮಾಡಲ್ಲ ಸರ್.
ಹಾಂ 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 ಮುಂದೆ ಅಮ್ಮ, ನಿಮ್ಮ ಹೆಸರೇನು?
ಲಕ್ಷ್ಮೀಬಾಯಿ ರೀ.
ಹೌದಾ? ವರ್ಷ ಹೇಗೆ ಆಗ್ತದಮ್ಮ ಎಲ್ಲ ಅದು?
ಹೌದ್ರಿ.
ಹಾಂ, ಮತ್ತು ಇದು ಹಿಂಗಾದ್ರೆ ನುಕ್ಸಾನ್ ಆದರೆ ನಿಮಗೆ ಯಾರು ಸ್ವಲ್ಪ ಹೋಗಿ ನೀವು ಯಾರೋ ಸಾಹೇಬ್ಗಳಿಗೆ ಬೇಡಿದರು, ಏನು ಮಾಡಿದ್ರಿ ನೀವೆಲ್ಲ?
ನಾವು ಹೋಗಿ ಎಲ್ಲ ಹೇಳೀವ್ರಿ, ಈ ಥರ ಹಾಳಾಗುತ್ತೆ ಅಂತಂದು, ನೀರು ಬರ್ತಂತಂದು.
ಹಾಂ ಹಾಂ ಹೌದಾ?
ಬರ್ತೀವಿ ಮಾಡ್ತೀವಿ ಅಂತಾರೆ.
ಹಾಂ.
ಇಲ್ಲ, ಅಷ್ಟು ಅಷ್ಟು ಹೊಂಟೈತಿ ಇದು ಹಿಂದಕ್ಕೆ. ನಾ ಬಂದೀಗ ಈ ಹ್ಞೂ
ಅಲ್ಲ, ಹೋದ್ರೆ ಮಾಡ್ತೀವಿ, ನೀರು ಇದ್ರೆ ಮಾಡಲ್ಲ. ನೀರು.
ಈಗ ಈ ಡಾಬಿ ಹತ್ರ ಡಾಬಿ ಇಲ್ಲಿ.
ನೀರು ನೀರು
ಹಾಂ, ಅವರು
ಹಾಂ ಅಣ್ಣ, ನಿಮ್ಮ ಹೆಸರು ಏನು ಹೇಳ್ರಿ?
ಬಸವರಾಜ ಅಡಿಯಪ್ಪ ರೇಷ್ಮೆ ಅವ್ರ ಕಲಾವಿಗೆ.
ಹಾಂ, ಇದು ಹಾನಿಯಾಗಿ ಏನು ಬೆಳೆ ಹಾನಿ ಐತೆ ನಿಮ್ದೆಲ್ಲರಲ್ಲಿ?
ಈಗ ಒಂದು ಎರಡು ತಿಂಗಳಿಂದ ಗೊಂಜಾಳ ಉಳ್ಳಾಗಡ್ಡಿ ತೆಗೈತ್ರ.
ಹಾಂ
ಈಗ ಹೊಳ್ಳಿ ಮತ್ತೆ ಈಗ ಉಳ್ಳಾಗಡ್ಡಿ ಲಾಸ್ ಆಗೈತಿ.
ಹಾಂ
ಅದಕ್ಕೆ ಇದಕ್ಕೆ ಬಂದು ಪಿ ಡಿ ಅವರಲ್ಲಿ ಯಾರಲ್ಲಿ ಯಾರು ಬಂದು ಸ್ಪಂದನೆ ಮಾಡಿಲ್ಲ.
ಹಾಂ
ಅದಕ್ಕೆ ಇದರಿಂದ ನಾವು ಮುಂದೆ ಹೋರಾಟ ಮಾಡ್ಬೇಕಂತ ಹೇಳ್ತೀವಿ ನಾವು.
ಹಾಂ ಮತ್ತು ಈಗ ಇಷ್ಟು ದಿವಸ ಅವರು ಯಾರು ಒಬ್ಬರು ನಿಮ್ಮ ಗ್ರಾಮ ಮಟ್ಟಕ್ಕೆ ಬಂದಿಲ್ಲ,
ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ, ಯಾರು ಬಂದಿಲ್ಲ.
ಬಂದಿಲ್ಲ ಸರ್,
ಹೋಬಳಿ ಮಟ್ಟಕ್ಕೆ ನಿಮ್ಮ ಗ್ರಾಮ ಒಂದು ಲೆಕ್ಕಾಧಿಕಾರಿ ಆಗಲಿ ಮತ್ತು ಈಗ
ಇಲ್ಲ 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 ಇಲ್ಲ, ಯಾರು ಯಾರೂ ಬಂದಿಲ್ಲ,
ಯಾವುದೇ ಥರ ಯಾರೂ ಬಂದಿಲ್ಲ ಸರ್.
ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ,
ಇಲ್ಲ ಸರ್,
ಮತ್ತೀಗ ಈಗ ಕೃಷಿ ಇಲಾಖೆಯಿಂದಾಗಲಿ ಮುಂದೆ ನಿಮ್ಮ ರೈತರ ಒಂದು ಇದರಿಂದ ಹಾಂ
ಯಾರು ಯಾರು ಬಂದಿಲ್ಲ,
ಏ ಯಾರು ಯಾರು ಬಂದಿಲ್ಲ ಸರ್, ಯಾವ ಆಫೀಸ್ನವ್ರು ಡಿಪಾರ್ಟ್ಮೆಂಟ್ನವ್ರು ಬಂದಿಲ್ಲ, ಆಫೀಸ್ನವ್ರು
ಯಾರೂ ಬಂದಿಲ್ಲ.
ಹಾಂ, ನಿಮ್ಮ ಹೆಸರು ಏನಣ್ಣ?
ನಮ್ಮದು ನೈಮ್ ಸಾಬ್ ವಾಲಿಕರ್ ಅಂತ ರೀ ಸರ್.
ಹಾಂ, ನಿಮ್ಮದೇನು ಲಾಸ್ ಆಗಿದ್ದಿಲ್ಲ?
ನಮ್ಮದು ಉಳ್ಳಾಗಡ್ಡಿ ಹಾಕಿದ್ವಿ ರೀ ಅವಾಗ, ಲಾಸ್ ಆಗಿ.
ಹಾಂ, ಎಷ್ಟು ಎಕರೆ ಇದೆ?
ನಮ್ದು ಒಂದು ಎಕರೆ ಐತಿ ಸರ, ಲಾಸ್ ಆಗೈತೆ ರೀ.
ಹಾಂ. ಹಾಂ, ನಿಮ್ದು ಎಷ್ಟು ಐತ್ರಿ ಬಸಪ್ಪ?
ನಮ್ಮದು ಮೂರು ಎಕರೆ ಉಳ್ಳಾಗಡ್ಡಿ, ಎರಡು ಎಕರೆ ಗೊಂಜಾಳ.
ಹಾಂ ಹಾಂ ನಾ ಹಿರಿಯರು, ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸರು ಬಸಪ್ಪ ವಾಲಿಕರ್ ರೀ.
ಹೌದ್ರಾ? ನಿಮ್ದು ಏನು ಲಾಸ್ ಆಗಿದೆ ರೀ?
ನಮ್ಮದು ಉಳ್ಳಾಗಡ್ಡಿ ರೀ.
ಹಾಂ, ಎಷ್ಟು ಎಕರೆ ರೀ?
ನಮ್ದು ಎರಡೂವರೆ ಎಕರೆ ರೀ.
ಹಾಂ, ಮತ್ತು ಈಗ ಲಾಸ್ ಆಗೋದಕ್ಕೆ ಪರಿಹಾರ ಮಾ ನೀವು ಅದಕ್ಕೆ ಏನಾರ ಇಲ್ಲಿ ಯಾರ್ಯಾರು ತಿಳಿಸ್ ಹಾಂ.
ಯಾರೂ ಪರಿಹಾರ ಬಂದಿಲ್ಲ, ಯಾರೂ ಬಂದಿಲ್ಲ ಸನಿಯಾಕ. ನಾವು ಎಲ್ಲರೂ ಕೂಡಿ ಇದನ್ನು ಮಾಡ್ಕೊತ ಮಾಡೀವಿ ರೀ.
ಹ್ಞೂ.
ಹೇಳಿ ಪಿ ಡಿ ಒ ಬಂದಿಲ್ಲ, ಯಾರೂ ಬಂದಿಲ್ಲ ರೀ.
ಹ್ಞೂ.
ಗ್ರಾಮ ಲೆಕ್ಕದಕ್ಕಿರಲ್ಲ, ಯಾರು ಇಲ್ಲ, ಕೃಷಿ ಇಲಾಖೆಲ್ಲ ಯಾರು ಇಲ್ಲ ನೋಡಿ.
ಯಾರೂ ಬಂದಿಲ್ಲ ರೀ.
ಯಾರು ಇಲ್ಲ.
ಹ್ಞೂ, ಇಲ್ಲ.
ಹೋದ ಸತನ ಹೋಯ್ತು, ಈ ಸತನ ಈ ಥರ ಮಾಡಿ ಎಲ್ಲ.
ಹೋದ ವರ್ಷ ಆಗಿತ್ತಾ?
ಇಲ್ರಿ, ಹೋದ ಈಗ ಒಂದು ತಿಂಗಳ.
ಹೋದ ವರ್ಷ ಆಗಿತ್ತು.
ಪ್ರತಿ ವರ್ಷ ಆಗತೈತಿ.
ಹಾಂ ಹಾಂ.